Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಇಲ್ಲಿ ರಾಜಕಾರಣ ಅಂತಕ್ಕಂಥದ್ದು ನಾವು ಇದೊಂದು ಸಂಘರ್ಷದ ವಿಚಾರದಲ್ಲಿ ನಾವು ಬದಿಗಿಡಬೇಕಾಗ್ತದೆ. ನಾನು ಮತ್ತೆ ಮತ್ತೆ ಹೇಳ್ತೇನೆ, ಶಾಶ್ವತವಾದಂಥ ಪರಿಹಾರ ಕಂಡುಕೊಳ್ಳೋದಿಕ್ಕೆ ಅದು ಒಂದು ರಾತ್ರಿಯಲ್ಲಿ ಸಾಧ್ಯನಾ? ಇಲ್ಲ. ಅದು ವಿರಾಜಪೇಟೆ ಕ್ಷೇತ್ರದ ಜನತೆ, ಕೊಡಗು ಜಿಲ್ಲೆಯ ಜನತೆಗೆ ಗೊತ್ತಿದೆ. ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ತಾ ನಿಟ್ಟಿನಲ್ಲಿ ಬರೀ ಎರಡು ನಮ್ಮ ಎರಡು ಶಾಸಕರು ಮಾತ್ರ ಅಲ್ಲ, ಇಲ್ಲಿ ಸಂಸದರ ಪಾತ್ರ ಇದೆ. ಸುಮಾರು ಐವತ್ತು ಶೇಕಡ ಐವತ್ತರಷ್ಟು ಕೇಂದ್ರದ ಪರಿಸರ ಮಂತ್ರಿ ಮಂತ್ರಿಮಂಡಲದ ಕೆಲಸಗಳಿದೆ.
ವೀಕ್ಷಕರೇ ನಮಸ್ಕಾರ. ನಮ್ಮ ಜೊತೆ ಇವತ್ತು ಸಂಕೇತ್ ಪೂವಯ್ಯನವರಿದ್ದಾರೆ. ಬಿಗ್ ಬೈಟ್ ಸ್ಪೆಷಲ್ ಪ್ರೋಗ್ರಾಮ್ನಲ್ಲಿ ಒಂದಷ್ಟು ಆನೆ ಮಾನವ ಸಂಘರ್ಷ ಇವತ್ತು ಯಾವ ಮಟ್ಟದಲ್ಲಿದೆ ಅನ್ನೋದನ್ನು ಚರ್ಚೆ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಸರ್. ಇವತ್ತು ಅರಣ್ಯ ಇಲಾಖೆಯ ಮುಂದೆ ಪ್ರತಿಭಟನೆಗೆ ಸಾರ್ವಜನಿಕರು ಮುಂದಾಗ ಮಟ್ಟಿಗೆ ಈ ಆನೆ ಮಾನವ ಸಂಘರ್ಷ ಬಂದು ನಿಲ್ತಾ ಇದೆ. ಸರ್, ತಾವು ಒಂದು ಅರಣ್ಯ ಇಲಾಖೆಯ ವ್ಯಾಪ್ತಿಯೊಳಗಡೆ ದೊಡ್ಡ ಜವಾಬ್ದಾರಿ ನಿಭಾಯಿಸ್ಕೊಂಡು ಈ ಮಟ್ಟದಲ್ಲಿ ಇವತ್ತು ಆಗಬೇಕಾದ್ರೆ ಸರ್ ಏನೆಲ್ಲ ಆಗ್ತಾ ಇದೆ ಅಂತೇಳಿ ಸರ್, ಏನು ನ್ಯಾಯನೇ ಸಿಗ್ತಾ ಇಲ್ವಾ, ಅಲ್ಲ ಜನ ಏನಾದರೂ ಬೇಸರನ್ನು ಈ ರೀತಿ ತೋರಿಸ್ಕೊಳ್ತಾ ಇದ್ದಾರಂತ ನಿಮಗೆ ಅನ್ನಿಸ್ತಾ ಇದೆ ಅಂತ?
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳು ಸರ್ವೇ ಸಹಜ. ಮತ್ತು ಪ್ರತಿಭಟನೆ ಮಾಡ್ತಾ ಮಾಡ್ತಕ್ಕಂಥದ್ದು ಇಂಥದ್ದೆಲ್ಲ ವಿಚಾರಗಳು ಜನರ ಹಕ್ಕು ಬರ್ತದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ತಾವು ಈಗ ಹೇಳ್ತಕ್ಕಂಥದ್ದು ಅರಣ್ಯ ಇಲಾಖೆ ವಿರುದ್ಧ ಮತ್ತು ಆನೆ ಮಾನವ ಅಥವಾ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದ ವಿಚಾರದಲ್ಲಿ ಸ್ವಲ್ಪ ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕಾಗ್ತದೆ ಅಂತ ಹೇಳ್ತಕ್ಕಂಥ ಒಂದು ವಿಚಾರದಲ್ಲಿ ಪ್ರತಿಭಟನೆ ಆಗಿದೆ ಅಂತಂತಕ್ಕಂಥ ಮಾತನ್ನು ಹೇಳಿದಿರಿ. ನೋಡಿ, ಈಗ ಹಲವಾರು ಬಾರಿ ನಾನು ಮಾತಾಡಿದ್ದೀನಿ, ಮತ್ತೆ ಮತ್ತೆ ಅದನ್ನು ಮಾತಾಡುವಂಥ ಪ್ರಸಂಗ ಅಥವಾ ಅದರ ಅವಶ್ಯಕತೆ ಇಲ್ಲ. ಯಾಕೆಂತ ಹೇಳಿದರೆ ನೋಡಿ, ಪ್ರಥಮವಾಗಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನತೆ ಮತ್ತು ಕೊಡಗು ಜಿಲ್ಲೆಯ ಜನತೆ, ಶಾಸಕ ಎ ಎಸ್ ಪೊನ್ನಣ್ಣನವರು ವನ್ಯಜೀವಿ ಮತ್ತು ಮಾನವನ ಸಂಘರ್ಷದ ವಿಚಾರದಲ್ಲಿ ಹಗಲಿರುಳು ಶ್ರಮಿಸ್ತಾ ಇರ್ತಕ್ಕಂಥದ್ದು, ಬದ್ಧತೆ ತೋರಿಸ್ತಾ ಇರ್ತಕ್ಕಂಥದ್ದು, ಖುದ್ದು ನಿಂತು ಆ ಅರಣ್ಯ ಇಲಾಖೆ ಅಧಿಕಾರಿಗಳ ಜೊತೆ ಸಭೆ ಮಾಡ್ತಕ್ಕಂಥದ್ದು ಮಾತ್ರ ಅಲ್ಲ, ಆಯಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು ಎಂಟೊಂಬತ್ತು ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಏನು ಈ ಸಮಸ್ಯೆ ಇದೆ, ಆ ವ್ಯಾಪ್ತಿಯಲ್ಲಿ ಖುದ್ದು ಪರಿಶೀಲನೆ ಮಾಡ್ತಕ್ಕಂಥದ್ದು, ಅನುದಾನಗಳನ್ನು ತರ್ತಕ್ಕಂಥದ್ದು ಮಾತ್ರ ಅಲ್ಲ, ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಆಗಲಿಲ್ಲ ಈ ಕ್ಷೇತ್ರಕ್ಕೆ ಮತ್ತು ನಮ್ಮ ಕೊಡಗು ಜಿಲ್ಲೆಗೆ ಇದಕ್ಕೆ ಸಂಬಂಧಪಟ್ಟಂತೆ ವಿಶೇಷ ಅನುದಾನಗಳನ್ನು ತರ್ತಕ್ಕಂಥದ್ದು, ಇಂಥ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ನೋಡಿ, ನಾನು ಸುಮಾರು ಇಪ್ಪತ್ತೆಂಟು ವರ್ಷದಿಂದ ಈ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದ ವಿಚಾರಗಳಲ್ಲಿ ಕೆಲಸವನ್ನು ಮಾಡಿದ್ದೇನೆ, ಪ್ರತಿಭಟನೆಗಳನ್ನು ಕೂಡ ನಾನು ಮಾಡಿದ್ದೇನೆ. ಮತ್ತು ಏನು ಈ ಬೆಳೆ ಹಾನಿಯೋ ಅಥವಾ ಅಮೂಲ್ಯವಾದ ಜೀವ ಹಾನಿಯಾದಂಥ ಸಂದರ್ಭದಲ್ಲಿ, ಹಸುಗಳನ್ನು ಕಳ್ಕೊಂಡಂಥ ಸಂದರ್ಭದಲ್ಲಿ, ಅಂಗವೈಫಲ್ಯತೆಗಳಾದಂಥ ಸಂದರ್ಭದಲ್ಲಿ ಕಾನೂನು ಹೋರಾಟಗಳನ್ನು ಕೂಡ ನಾನು ಮಾಡಿದ್ದೇನೆ. ಆದರೆ ನನ್ನ ಈ ಸುದೀರ್ಘ ಈ ಅನುಭವದಲ್ಲಿ ಇಲ್ಲಿ ರಾಜಕಾರಣ ಅಂತಕ್ಕಂಥದ್ದು ನಾವು ಇದೊಂದು ಸಂಘರ್ಷದ ವಿಚಾರದಲ್ಲಿ ನಾವು ಬದಿಗಿಡಬೇಕಾಗ್ತದೆ. ನಾನು ಮತ್ತೆ ಮತ್ತೆ ಹೇಳ್ತೇನೆ, ನೆಲ ಜಲ ಭಾಷೆ ಸಮಸ್ಯೆ ಬಂದಾಗ ನಾವೆಲ್ಲ ಹೇಗೆ ಒಂದಾಗ್ತೇವೆ ಹಾಗೆ ಎಲ್ಲ ಒಂದಾಗಿ ನಾವು ಇದಕ್ಕೆ ಕೆಲಸ ಮಾಡಬೇಕಾಗ್ತದೆ. ನಾನು ನನ್ನ ಈ ಇಷ್ಟು ವರ್ಷಗಳ ಅನುಭವದಲ್ಲಿ ಇಷ್ಟು ಬದ್ಧತೆ ತೋರಿಸ್ತಕ್ಕಂಥ ಒಬ್ಬ ಶಾಸಕನನ್ನು ನಾನಂತೂ ಕಂಡಿಲ್ಲ. ಯಾಕೆ ಅಂತ ಹೇಳಿದರೆ ನೋಡಿ, ನಾನು ಮತ್ತೆ ಇದನ್ನು ಪುನರುಚ್ಚಾರ ಮಾಡ ಮಾಡ್ತಕ್ಕಂಥದ್ದು, ಅವರು ಏನು ಮಾತನಾಡಿದ್ರು ಚುನಾವಣೆಗಿಂತ ಮೊದಲು ಅದೇ ರೀತಿ ಅವರು ನಡ್ಕೊಂಡು ಬಂದಿದ್ದಾರೆ. ಅವರು ಗೆದ್ದಂಥ ಮೊದಲನೇ ಸದನದಲ್ಲಿ ಮೊದಲನೇ ಬಾರಿ ಅವರು ಮಾತಾಡಿರ್ತಕ್ಕಂಥದ್ದೇ ಸಂಘರ್ಷದ ವಿಚಾರ, ಮುಖ್ಯಮಂತ್ರಿ ಜೊತೆ ಇರ್ಬೋದು ಅಥವಾ ಅರಣ್ಯ ಮಂತ್ರಿ ಜೊತೆ ಇರ್ಬೋದು. ಅದಾದ ಮೇಲೆ ವಿರಾಜಪೇಟೆ ಕ್ಷೇತ್ರದ ಜನತೆ ಮತ್ತು ಕೊಡಗು ಜಿಲ್ಲೆಯ ಜನತೆ ಈ ಇಪ್ಪತ್ತಾರು ತಿಂಗಳು ಅವರು ಅವರ ನಡೆ ಯಾವ ರೀತಿ ಇದೆ ಅಂತ ಹೇಳ್ತಕ್ಕಂಥದ್ದು ಅಂದರೆ ಅವರು ಎಷ್ಟರ ಮಟ್ಟಿಗೆ ಬದ್ಧತೆ ಇದಕ್ಕೆ ತೋರಿಸ್ತಾ ಇದ್ದಾರೆ. ಯಾವುದಕ್ಕೆ? ಶಾಶ್ವತವಾದಂಥ ಪರಿಹಾರ ಕಂಡುಕೊಳ್ಳೋದಿಕ್ಕೆ. ಅದು ಒಂದು ರಾತ್ರಿಯಲ್ಲಿ ಸಾಧ್ಯನಾ? ಇಲ್ಲ. ಅದು ವಿರಾಜಪೇಟೆ ಕ್ಷೇತ್ರದ ಜನತೆ, ಕೊಡಗು ಜಿಲ್ಲೆಯ ಜನತೆಗೆ ಗೊತ್ತಿದೆ. ಈಗ ಯಾರು ಪ್ರತಿಭಟನೆ ಮಾಡ್ತಾರೋ ಅಥವಾ ಯಾರು ಇದರ ವಿರುದ್ಧ ಏನೋ ಒಂದು ಅಪಸ್ವರ ಎತ್ತುತ್ತಾರೋ ಅವರ ಮನಸಾಕ್ಷಿ ಕೂಡ ಗೊತ್ತಿದೆ. ಸುಮಾರು ಇಪ್ಪತ್ತೈದು ವರ್ಷದಿಂದ ನಮಗೆ ಇದು ಸಮಸ್ಯೆ ಇದೆ. ಈ ಇಪ್ಪತ್ತೈದು ವರ್ಷಗಳ ಕಾಲ ಎಲ್ಲ ರಾಜಕೀಯ ಪಕ್ಷಗಳಿಗೂ ಕೂಡ ಅವಕಾಶ ಸಿಕ್ಕಿದೆ. ಕೇಂದ್ರದ ಜವಾಬ್ದಾರಿ ಅರ್ಧದಷ್ಟಿದೆ ಪರಿಸರ ಮಂತ್ರಿಮಂಡಲದ ಇಲಾಖೆದು, ರಾಜ್ಯದ ಜವಾಬ್ದಾರಿ ಅರ್ಧದಷ್ಟಿದೆ. ಎಲ್ಲ ಪಕ್ಷಗಳಿಂದನೂ ಕೂಡ ಕೇಂದ್ರಕ್ಕೆ ಇಲ್ಲಿಂದ ಮತ್ತೆ ಸಂಘರ್ಷ ಹೆಚ್ಚು ಇರ್ತಕ್ಕಂಥ ಚಾಮರಾಜನಗರ, ಚಿಕ್ಕಮಗಳೂರು, ಹಾಸನಿಂದೆಲ್ಲ ಗೆದ್ದು ಹೋಗಿದಾರಲ್ಲ. ಅಲ್ಲಿ ಇಷ್ಟು ಜಿಲ್ಲೆಗಳ ಏನು ಈ ಸಮಸ್ಯೆ ಇದೆ, ಶಾಸಕರುಗಳು ಕೂಡ ಎಲ್ಲ ಪಕ್ಷದಿಂದ ಗೆದ್ದೋಗಿದಾರಲ್ಲ. ಎ ಎಸ್ ಪೊನ್ನಣ್ಣ ತೋರಿಸ್ತಕ್ಕಂಥ ಬದ್ಧತೆಯನ್ನು ಯಾರಾದರೂ ತೋರಿಸಿದಾರಾ? ಇದು ವಿರಾಜಪೇಟೆ ಕ್ಷೇತ್ರ ಮತ್ತೆ ಕೊಡಗು ಜಿಲ್ಲೆಯ ಜನತೆ ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು, ಸಮಯ ಕೊಡಿ ಅಂತ ಹೇಳ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಇವತ್ತು ಇಷ್ಟು ದೊಡ್ಡ ಪ್ರದೇಶದಲ್ಲಿ ಇವತ್ತು ಅಂಗ ಏನು ಅಲ್ಲಿ ಆ ಕಂದಕಗಳನ್ನು ಮಾಡಬೇಕು ಅಥವಾ ರೈಲ್ವೆ ಹಳಿ ಬೇಲಿಗಳನ್ನು ಅಥವಾ ಸೌರಶಕ್ತಿ ಬೇಲಿಗಳನ್ನು ಮಾಡಬೇಕು ಅಂತ ಹೇಳಿದರೆ, ಅಥವಾ ಈ ಆನೆಗಳನ್ನು ಪುನರ್ವಸತಿ ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಸಮಯ ಬೇಕಲ್ವಾ? ಶಾಶ್ವತವಾಗಿ ಪುನರ್ವಸತಿ ಮಾಡತಕ್ಕಂಥ ಕೆಲಸ ಮೊಟ್ಟ ಮೊದಲನೇ ಬಾರಿಗೆ ಕೆ ಎಸ್ ಪೊನ್ನಣ್ಣನವರ ನೇತೃತ್ವದ ಮೇಲೆಗೆ ಇವತ್ತು ಏನು ಸಾಫ್ಟ್ ರಿಲೀಸ್ ಏರಿಯಾ ಅಂತ ಹೇಳ್ತಕ್ಕಂಥದ್ದು ಭದ್ರಾದಲ್ಲಿ ಇವತ್ತು ಹೋದ ಬಡ್ಜೆಟ್ನಲ್ಲಿ ಅಂಗೀಕಾರ ಆಗಿದೆ.
ಇವತ್ತು ಆ ಕೆಲಸ ಶುರುವಾಗಿದೆ. ಇವತ್ತು ನಾನು ಪ್ರತಿ ಸರಿ ಹೇಳ್ತೇನೆ, ಒಂದು ಪುಟ್ಟ ಮನೆ ಕಟ್ಸೋದಕ್ಕೆ ಒಂದು ವರ್ಷ ಬೇಕು. ಇಷ್ಟು ದೊಡ್ಡ ಒಂದು ಯೋಜನೆಯನ್ನು ಸರಿ ಸರಿಯಾದಂಥ ರೀತಿಯಲ್ಲಿ ಅದನ್ನು ಅನುಷ್ಠಾನಕ್ಕೆ ತರೋದಕ್ಕೆ ಕೆಲಸ ಶುರು ಆಗಿದೆ. ಒಂದು ಎರಡು ಮೂರು ವರ್ಷ ಸಮಯ ಬೇಡವಾ? ಈಗ ಇಲ್ಲಿಂದ ಕಾಡಿಗೆ ಅಟ್ತಕ್ಕಂಥ ಆನೆಗಳನ್ನು ಕಾಡಿಗೆ ಕಟ್ತಕ್ಕಂಥ ಕೆಲಸ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಆಗ್ತಾ ಇದೆಯಲ್ವಾ? ಏನಾದರೂ ಅದರಲ್ಲಿ ಫಲ ಸಿಗ್ತಾ? ಈಗ ನಾವು ಮಾತನಾಡ್ತಾ ಇರ್ತಕ್ಕಂಥದ್ದು ಕಾಡಾನೆ ವಿಚಾರ ಅಲ್ಲ, ನಾವು ಮಾತನಾಡ್ತಾ ಇರ್ತಕ್ಕಂಥದ್ದು ತೋಟದ ಆನೆಗಳು. ಅದು ಹುಟ್ಟಿದ್ದೇ ಇಲ್ಲಿ, ಅದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದೆ. ಅದನ್ನೇ ನೀವು ಎಷ್ಟು ಕಾಡಿಗೆ ಅಟ್ಟಿದ್ರೂ ಕೂಡ ಅದು ವಾಪಸ್ ಬರ್ತಾ ಇದೆ. ಆದ್ರಿಂದ ಎ ಎಸ್ ಪೊನ್ನಣ್ಣನವರು ಇದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಬಜೆಟ್ನಲ್ಲಿ ಅದನ್ನು ಬರುವಂಥ ರೀತಿಯಲ್ಲಿ ಮಾಡಿ ಅಂಗೀಕಾರ ಮಾಡಿ ಇವತ್ತು ಏನು ಇಲ್ಲಿ ಇರ್ತಕ್ಕಂಥ ಸುಮಾರು ನೂರ ಎಂಬತ್ತೇಳು ಆನೆಗಳಿದೆ. ಮತ್ತು ಏನು ಚಿಕ್ಕಮಗಳೂರು ಮತ್ತು ಪ ಹಾಸನ ಮತ್ತು ಏನು ಈ ಸಂಘರ್ಷ ಹೆಚ್ಚು ಇರ್ತಕ್ಕಂಥ ಜಿಲ್ಲೆಗಳಲ್ಲಿ ಈ ಎಲ್ಲ ಆನೆಗಳನ್ನು ಪುನರ್ವಸತಿ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಅದೊಂದು ಅತ್ಯಂತ ಪವಿತ್ರವಾದಂಥ ವೈಜ್ಞಾನಿಕವಾಗಿ ಪುನರ್ವಸತಿ ಮಾಡ್ತಕ್ಕಂಥ ಕೆಲಸಕ್ಕೆ ಅವರು ಚಾಲನೆಯನ್ನು ಕೊಟ್ಟಿದ್ದಾರಲ್ಲ. ಇವತ್ತು ನಾನು ಅತಿ ಹೆಮ್ಮೆಯಿಂದ ಹೇಳ್ತೇನೆ, ನಾನು ಮಾತ್ರ ಅಲ್ಲ, ಕೊಡಗು ಜಿಲ್ಲೆಯ ಜನತೆ ಹೇಳ್ತಾ ಇದ್ದಾರೆ, ಇಂಥ ಒಬ್ಬ ಶಾಸಕನ ಪಡ್ಕೊಂಡಿರೋದಕ್ಕೆ ಏನಂತ ಹೇಳಿದರೆ, ತಳಮಟ್ಟದಲ್ಲಿ ಸಮಸ್ಯೆಯ ಅರಿವಿಕೆಯನ್ನು ಇಟ್ಕೊಂಡು ನೇತೃತ್ವವನ್ನು ಯಾವ ರೀತಿ ವಹಿಸ್ತಾ ಇದ್ದಾರೆ ಅಂತ ಹೇಳಿದರೆ, ಅವರೇನು ಬೆಂಗಳೂರಿನಿಂದ ಮಡಿಕೇರಿ ವಿರಾಜಪೇಟೆಯಿಂದ ಏನು ಪತ್ರಿಕಾಗೋಷ್ಠಿ ಮಾಡಿ ಮಾತಾಡ್ತಾ ಇಲ್ಲ. ಅವರು ಖುದ್ದು ಸುಮಾರು ಹದಿನೇಳು ಗಂಟೆ ಕೆಲಸ ಮಾಡ್ತಾರೆ ಶಾಸಕರು. ಖುದ್ದು ಬಂದು ವೀಕ್ಷಣೆ ಮಾಡ್ತಕ್ಕಂಥದ್ದು ಮಾತ್ರ ಅಲ್ಲ, ಅಧಿಕಾರಿಗಳನ್ನ ಕರೆಸಿ ಅದಕ್ಕೆ ಸರಿಯಾದಂಥ ರೀತಿಯಲ್ಲಿ ಪರಿಹಾರ ಕೊಡಿಸ್ತಕ್ಕಂಥ ಒಂದು ಯೋಜನೆಯನ್ನು ರೂಪಿಸಿ ಸರ್ಕಾರಕ್ಕೆ, ನಮಗೂ ಮತ್ತು ಸರ್ಕಾರಕ್ಕೂ ಸೇತುವೆಯಾಗಿ ನಿಂತು ಅದರಲ್ಲಿ ಚರ್ಚೆ ಮಾಡಿ ಸರ್ಕಾರದಲ್ಲಿ ಅನುಮೋದನೆಗಳನ್ನ ಪಡ್ಕೊಂಡು ವಿಶೇಷವಾದ ಹಣವನ್ನು ಪಡ್ಕೊಂಡು ಬಂದವರು ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಖಂಡಿತ ಅವರು ಬಂದು ಮುಂಬರುವ ವರ್ಷಗಳಲ್ಲಿ ಶ ಒಂದು ಇತಿಹಾಸ ನಿರ್ಮಾಣ ಆಗ್ತದೆ. ಶಾಶ್ವತವಾಗಿ ಇದಕ್ಕೆ ಪರಿಹಾರ ಕಂಡುಕೊಳ್ಳತಕ್ಕಂಥ ನಿಟ್ಟಿನಲ್ಲಿ ಏನು ಇವತ್ತು ಮೊದಲನೇ ಹೆಜ್ಜೆಯನ್ನು ಹಾಕಿದ್ದಾರೆ ಅವರು, ಅದನ್ನು ಪರಿಹಾರವನ್ನು ಕಂಡುಕೊಳ್ಳೋದು ಮಾತ್ರ ಅಲ್ಲ, ಇವತ್ತು ಏನು ಇಪ್ಪತ್ತೈದು ವರ್ಷದಿಂದ ಸಮಸ್ಯೆಯಲ್ಲಿದ್ದಾರೆ ಜನ, ಅವರು ನೆಮ್ಮದಿಯ ಬದುಕನ್ನು ಬದುಕತಕ್ಕಂಥ ದಿನಗಳು ಕಾಣ್ತಾರೆ. ಮತ್ತು ಇದು ಇಡೀ ಕೊಡಗು ಜಿಲ್ಲೆಯ ಜನತೆಗೆ ನಂಬಿಕೆ ಇದೆ. ಮತ್ತು ಎರಡನೇದು, ಯಾರು ಕೆಲವೊಂದು ಅಪಸ್ವರ ಎತ್ತಾರೆ ಅವರ ವಿರುದ್ಧ ನಾನೇನು ಮಾತಾಡೋದಿಲ್ಲ. ಈಗ ಅವರಿಗೆ ಹಕ್ಕಿದೆ, ಈಗ ನೋವಿನಲ್ಲಿ ಏನೋ ಒಂದು ಅವ್ರು ಹೇಳಿರ್ತಾರೆ, ಅವರಿಗೆ ಹಕ್ಕಿದೆ. ನಾವು ಈಗಾಗಲೇ ಹೇಳಿದ್ದೇವೆ, ಪೊನ್ನಣ್ಣನವರು ಕೂಡ ಹೇಳಿದ್ದಾರೆ, ನಾನು ಖುದ್ದು ಹೇಳಿದ್ದೇನೆ. ನೋಡಿ, ಯಾವುದೇ ಪಕ್ಷ ಬಂದರೂ ಕೂಡ ಅಧಿಕಾರಕ್ಕೆ ಕೇಂದ್ರದಲ್ಲೋ ರಾಜ್ಯದಲ್ಲೋ ಅರಣ್ಯ ಇಲಾಖೆಯ ಕಾರ್ಯವೈಖರಿ ಏನಿದೆ, ವಿಶೇಷವಾಗಿ ಅಧಿಕಾರಿಗಳು ಯಾರು ಅತಿ ಹೆಚ್ಚು ಸಂಘರ್ಷ ಇರ್ತಕ್ಕಂಥ ಜಿಲ್ಲೆಗಳಲ್ಲಿ ಬಂದು ಕೆಲಸವನ್ನು ಮಾಡ್ತಾರೆ. ನೋಡಿ, ನೀವು ಸೈನ್ಯದಲ್ಲಿ ಕೆಲಸ ಮಾಡೋ ರೀತಿ, ಪೊಲೀಸಿನಲ್ಲಿ ಕೆಲಸ ಮಾಡೋ ರೀತಿ ಮಾಡೋದಕ್ಕೆ ನಿಮಗೆ ಮನಸ್ಥಿತಿ ಇಲ್ಲ ಇದ್ದಿದ್ದರೆ ನಿಮ್ಮ ಅವಶ್ಯಕತೆ ಇಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿದ್ದೇನೆ. ಯಾಕೆ ಈ ಮಾತನ್ನು ಹೇಳಿದ್ದೇನೆ ಅಂತ ಹೇಳಿದರೆ, ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ಜಾಗೃತನಾಗಿ ಕೆಲಸ ಮಾಡುವಂಥ ಕೆಲಸ ಇದೆ. ಈ ಶಾಶ್ವತ ಯೋಜನೆ ಅನು ಅನುಷ್ಠಾನ ಆಗೋ ತನಕ ನೀವು ಇಪ್ಪತ್ನಾಲ್ಕು ಗಂಟೆ ಜಾಗೃತರಾಗಿ ಕೆಲಸ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು. ಮತ್ತು ಈಗಾಗಲೇ ಪೊನ್ನಣ್ಣನವರು ಆಯ್ಕೆ ಮಾಡಿ ಆಯ್ದ ಒಳ್ಳೆಯ ಅಧಿಕಾರಿಗಳನ್ನ ನೇಮಕ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮುಂದೆ ಕೂಡ ಅವರು ಅದನ್ನು ಮಾಡ್ತಾರೆ. ಮತ್ತು ಇದಕ್ಕೆ ನೋಡಿ, ಇವತ್ತು ಬರೀ ಕೊಡಗು ಜಿಲ್ಲೆಯಲ್ಲಿ ಅಲ್ಲ, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಜನತೆ ಇವತ್ತು ಅತಿ ಹೆಮ್ಮೆಯಿಂದ ಹೇಳ್ತಾರೆ, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಅತಿ ಹೆಚ್ಚು ದುಡಿತಕ್ಕಂಥ, ಅಂದರೆ ದುಡಿಯೋದು ಅಂತ ಹೇಳಿದರೆ ಏನು, ಅತ್ಯಂತ ಪ್ರಾಮಾಣಿಕತೆಯಿಂದ ಪಾರದರ್ಶಕತೆಯಿಂದ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದ ವಿಚಾರದಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ಇಲಾಖೆಯ ವಿಚಾರದಲ್ಲಿ ಅವರ ಕಾರ್ಯವೈಖರಿ, ಅವರು ತರ್ತಕ್ಕಂಥ ಅನುದಾನಗಳು, ಮತ್ತು ಅವರು ಹತ್ತು ಹದಿನೇಳು ಗಂಟೆಗಳ ಕಾಲ ಜನರ ಜೊತೆ ಖುದ್ದು ಸ ಸಮಸ್ಯೆಯನ್ನು, ಜನರ ಸಮಸ್ಯೆಯನ್ನು ಖುದ್ದು ಅವರು ಕೇಳಿ ಅವರ ಜೊತೆ ನಿಂತು ಅದನ್ನು ಪರಿಹಾರ ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಅವರು ಕೆಲಸ ಮಾಡ್ತಾ ಇದ್ದಾರಲ್ಲ, ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಅತಿ ಒಂದು ಹೆಮ್ಮೆಯ ಒಂದು ಅತಿ ಹೆಚ್ಚು ದುಡಿತಕ್ಕಂಥ ಒಂದು ಒಂದು ಶಾಸಕನನ್ನು ಪಡಿ ಪಡಿ ಪಡ್ಕೊಂಡಿದ್ದೇವೆ ಅಂತ ಹೆಮ್ಮೆಯಿಂದ ಈ ಕ್ಷೇತ್ರದ ಜನತೆ ಕೂಡ ಹೇಳ್ತಾ ಇದ್ದಾರೆ. ಮತ್ತೆ ಈಗಾಗಲೇ ನೀವು ಕೇಳಿರ್ಬೋದು, ಮುಖ್ಯಮಂತ್ರಿಗಳು ಕೂಡ ಇವತ್ತು ಎ ಎಸ್ ಪೊನ್ನಣ್ಣನವರು ನಮ್ಮ ಒಂದು ಪ್ರಜಾತಂತ್ರ ವ್ಯವಸ್ಥೆ, ನಮ್ಮ ರಾಜ್ಯದ ಆಸ್ತಿ, ನಮ್ಮ ಈ ಪ್ರಜಾತಂತ್ರ ವ್ಯವಸ್ಥೆಯ ಆಸ್ತಿ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಿದ್ದಾರೆ. ಎ ಎಸ್ ಪೊನ್ನಣ್ಣನವರು ಇವತ್ತು ಏನು ಕೆಲಸ ಮಾಡ್ತಾ ಇದ್ದಾರೆ, ಇದೊಂದು ಉದಾಹರಣೆ ಆಗಬೇಕು ಬೇರೆ ಎಲ್ಲ ಕ್ಷೇತ್ರದಲ್ಲಿ. ಯಾವುದೇ ಪಕ್ಷದವರು ಇರಲಿ, ನಮಗೇನು ಪಕ್ಷವನ್ನೋದು ಮುಖ್ಯ ಅಲ್ಲ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ವ್ಯವಸ್ಥೆ ಮೇಲೆ ನಂಬಿಕೆ ಬರಬೇಕು, ಕಾರ್ಯಾಂಗ ಶಾಸಕಾಂಗದ ಮೇಲೆ ಇರ್ತಕ್ಕಂಥ ಭ್ರಮ ನಿರಸನ ಮಾಯ ಆಗಬೇಕು, ಕಟ್ಟ ಕಡೆ ವ್ಯಕ್ತಿಗೆ ನಮ್ಮ ವ್ಯವಸ್ಥೆ ಮೇಲೆ ನಂಬಿಕೆ ಬರಬೇಕು ಅಂತಂತಕ್ಕಂಥದ್ದಾದರೆ ಅವರು ಎ ಎಸ್ ಪೊನ್ನಣ್ಣನವ್ರ ರೀತಿ ಕೆಲಸ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದು. ಇದು ನಮ್ಮ ಕೊಡಗು ಜಿಲ್ಲೆಯ ಹೆಮ್ಮೆ ಅಂತಕ್ಕಂಥ ವಿಚಾರವನ್ನು ನಾನು ಗೌರವದ ಅತಿ ಅತಿ ಒಂದು ಹೆಮ್ಮೆಯಿಂದ ನಾನು ಈ ಮಾತನ್ನು ಹೇಳ್ತೇನೆ.
ಸರ್, ಈಗ ತಾವು ಇಷ್ಟೆಲ್ಲ ಗೊಂದಲಗಳು, ಆನೆ ಮಾನವ ಸಂಘರ್ಷದಲ್ಲಿ ಒಂದಷ್ಟು ಚರ್ಚೆಗಳು ಈಗ ಬೀದಿಗೆ ಬಂದು ನಿಂತಿದೆ, ಇಲಾಖೆಯ ಮುಂದೆ ನಡೀತಾ ಇದೆ. ತಮ್ಮ ನೇತೃತ್ವದಲ್ಲಿ ಅಥವಾ ಶಾಸಕರ ಏನು ಕೊಡಗು ಜಿಲ್ಲೆ ಎರಡು ಶಾಸಕರ ನೇತೃತ್ವದಲ್ಲಿ ಒಂದು ಗಂಭೀರವಾದಂಥ ಒಂದು ನಿಯೋಗ ಪಕ್ಷಾತೀತವಾಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದಂತ ಏನಾದರೂ ಒಂದು ಹಮ್ಮಿಕೊಳ್ಳೋ ಸಾಧ್ಯತೆ ಏನಾದರೂ ಹಾಕ್ಕೊಂಡಿದ್ದೀರಾ ಸರ್?
ನಾನು ಈಗಾಗಲೇ ಈ ವಿಚಾರ ಪ್ರ ಪ್ರಸ್ತಾಪ ಮಾಡಿದ್ದೀನಿ, ಹಲವಾರು ಬಾರಿ ಪ್ರಸ್ತಾಪ ಮಾಡಿದ್ದೇನೆ. ನೋಡಿ, ಈಗ ಇಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮಗೆ ಎಷ್ಟು ಜಿಲ್ಲೆಗಳಲ್ಲಿ, ಸುಮಾರು ಎಂಟೊಂಬತ್ತು ಜಿಲ್ಲೆಗಳಲ್ಲಿ ನಮಗೆ ಸಮಸ್ಯೆ ಇದೆ. ಈಗ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ತಾ ನಿಟ್ಟಿನಲ್ಲಿ ಬರೀ ಎರಡು ನಮ್ಮ ಎರಡು ಶಾಸಕರು ಮಾತ್ರ ಅಲ್ಲ, ಇಲ್ಲಿ ಸಂಸದರ ಪಾತ್ರ ಇದೆ. ಸುಮಾರು ಐವತ್ತು ಶೇಕಡ ಐವತ್ತರಷ್ಟು ಕೇಂದ್ರದ ಪರಿಸರ ಮಂತ್ರಿ ಮಂತ್ರಿಮಂಡಲದ ಕೆಲಸಗಳಿದೆ. ಅದು ಕಾನೂನುಗಳನ್ನು ಮಾರ್ಪಾಡು ಮಾಡ್ತಕ್ಕಂಥ ವಿಚಾರ ಇರ್ಬೋದು, ಅಥವಾ ರೈಲ್ವೆ ಹಳಿಗಳನ್ನು ರಿಯಾಯಿತಿನಲ್ಲಿ ಕೊಡ್ತಕ್ಕಂಥ ವಿಚಾರ ಇರ್ಬೋದು, ಅಥವಾ ಬೇರೆ ಯೋಜನೆಗಳನ್ನು ಕಾರ್ಯಗತ ಮಾಡ್ತಕ್ಕಂಥ, ರೂಪಿಸ್ತಕ್ಕಂಥ ವಿಚಾರ, ಕಾರ್ಯಗತ ಮಾಡ್ತಕ್ಕಂಥ ಕೇಂದ್ರದ ಜವಾಬ್ದಾರಿ ಇರ್ತಕ್ಕಂಥ ವಿಚಾರ ಇರ್ಬೋದು. ಅಥವಾ ಸುತ್ತ ಮೂರು ನಾಲ್ಕು ರಾಜ್ಯಗಳಿಂದ ಏನು ನಮಗೆ ವನ್ಯಜೀವಿಗಳಿಂದ ಆನೆಗಳು ಬರ್ತಕ್ಕಿರ್ತಕ್ಕಂಥದ್ದು ನೀಲಗಿರಿ ಬಯೋಸ್ಫಿಯರಿಂದ ಅಲ್ವಾ? ಆದ್ದರಿಂದ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ರಾಜ್ಯಗಳ ಸುತ್ತ ಏನು ಆ ಕಂದಕಗಳ ಯೋಜನೆ ಏನು ಆಗಬೇಕಾಗ್ತದೆ, ಮೂರು ರಾಜ್ಯದ ಅರಣ್ಯ ಸಚಿವರು ಅಥವಾ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರದ ಪರಿಸರ ಇಲಾಖೆ ಮಂತ್ರಿ ಏನಿದ್ದಾರೆ ಇವರೆಲ್ಲ ಕೂತು ಚರ್ಚೆ ಮಾಡ್ತಕ್ಕಂಥದ್ದು ಮತ್ತು ವಿಶೇಷವಾದಂಥ ಅನುದಾನಗಳನ್ನು ಕೇಂದ್ರದಿಂದ ತರ್ತಕ್ಕಂಥ ವಿಚಾರ ಇದೆ ಅಲ್ವಾ? ಯಾಕೆಂತ ಹೇಳಿದರೆ ಸುಮಾರು ಹದಿನೇಳು ರಾಜ್ಯಗಳಲ್ಲಿ ನಮಗೆ ಈ ಭಾರತ ದೇಶದಲ್ಲಿ ಸಮಸ್ಯೆ ಇದೆ, ಕೇಂದ್ರ ಸರ್ಕಾರದಿಂದ ಅನುದಾನಗಳನ್ನ ತರ್ತಕ್ಕಂಥ ವಿಚಾರ ಇದೆಯಲ್ವಾ? ಆದ್ದರಿಂದ ಇಲ್ಲಿ ನಾನೇನು ಹೇಳಿದ್ದೇನೆ ಮೊದಲೇ, ನೆಲ ಜಲ ಭಾಷೆ ಸಮಸ್ಯೆ ಬಂದಾಗ ನಾವೆಲ್ಲ ಒಂದಾಗೋ ರೀತಿನಲ್ಲಿ ಇವತ್ತು ಪೊನ್ನಣ್ಣನವರ ಏನು ಬದ್ಧತೆ ಈ ವಿಚಾರದಲ್ಲಿದೆ, ಸಂಘರ್ಷದ ವಿಚಾರದಲ್ಲಿ ಅವರ ಏನು ಹಗಲಿರು ಹಗಲಿರುಳು ಅವರು ಅವರ ಕೆಲಸ, ಅವರ ದುಡಿಮೆ ಏನಿದೆ, ಅವರ ಇಚ್ಛಾಶಕ್ತಿ ಏನಿದೆ, ಇವತ್ತು ಅವರ ನೇತೃತ್ವದಲ್ಲಿ ಎಲ್ಲ ಪಕ್ಷದವರು ಮತ್ತೆ ಈ ಅರಣ್ಯ ಪ್ರದೇಶ ಸುತ್ತಮುತ್ತಲು ಇರ್ತಕ್ಕಂಥ ಬೆಳೆಗಾರರೇ ಇರ್ಬೋದು, ಶ್ರಮಜೀವಿಗಳೇ ಇರ್ಬೋದು, ಸಾರ್ವಜನಿಕರೇ ಇರ್ಬೋದು, ಅಥವಾ ಕಾರ್ಮಿಕ ಸಂಘಟನೆಗಳು, ರೈತಪರ ಸಂಘಟನೆಗಳು, ಇವರೆಲ್ಲರೂ ಕೂಡ ಅವರ ಒಂದು ನೇತೃತ್ವದಲ್ಲಿ ಬರೀ ಮುಖ್ಯಮಂತ್ರಿಗಳಿಗೆ ಮಾತ್ರ ಅಲ್ಲ, ಕೇಂದ್ರಕ್ಕೂ ಕೂಡ ಅವರ ನೇತೃತ್ವದಲ್ಲಿ ನಾವು ಹೋಗಬೇಕಾಗ್ತದೆ ಅಂತ ಹೇಳ್ತಕ್ಕಂಥ ಒಂದು ವಿಚಾರ ಯಾಕೆ ಹೇಳಿದ್ದೀನಿ ಅಂತಂದರೆ, ಇವತ್ತು ಕೇಂದ್ರಕ್ಕೂ ಮತ್ತು ರಾಜ್ಯಕ್ಕೂ ಕೊಂಡಿಯಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಶಕ್ತಿ ಕೂಡ ಪೊನ್ನಣ್ಣನವರು, ಸಂಸದರು ಇಲ್ಲದೆ ಇರ್ಬೋದು, ಆದರೆ ಆ ಶಕ್ತಿ ಅವರಲ್ಲಿದೆ ಅವರಲ್ಲಿದೆ. ಆದ್ದರಿಂದ ಇಂಥ ಒಂದು ಬದ್ಧತೆ ಇರ್ತಕ್ಕಂಥ ಶಾಸಕನನ್ನು ನಾವು ಪಡ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಖಂಡಿತ ಎಲ್ಲರೂ ಒಂದಾಗಿ ಅವರು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೆ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಕ್ಕಂಥ ಒಂದು ವಿಚಾರ ಒಂದಾದರೆ, ಅವ್ರ ಜೊತೆ ನಾವು ಇದ್ದೇವೆ, ನಮಗೆ ಇದಕ್ಕೆ ಪರಿಹಾರದ ಅವಶ್ಯಕತೆ ಇದೆ ಹೊರತು ಬೇರೆ ರೀತಿಯಲ್ಲಿ ನಾವು ಏನು ಒಬ್ಬ ಕೆಲಸ ಮಾಡ್ತಕ್ಕಂಥವ್ರ ಬಗ್ಗೆ ಎಲ್ಲೋ ಒಂದು ಕಡೆ ಹಗುರವಾಗಿ ಮಾಡ್ತಕ್ಕಂಥ ವಿಚಾರ ಎಲ್ಲ ಮಾಡಿದರೆ ಅದು ನಮಗೆ ನಷ್ಟ ಆಗ್ತದೆ ಹೊರತು ಇವತ್ತು ನಮಗೆ ಶಾಶ್ವತವಾದ ಪರಿಹಾರ ಕಂಡುಕೊಳ್ಬೇಕು ಅಂತಕ್ಕಂಥ ಒಂದು ಇಚ್ಛಾಶಕ್ತಿ ಇರುವಂಥ ಸಂದರ್ಭದಲ್ಲಿ ಖಂಡಿತ ಅವರ ನೇತೃತ್ವದಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ ಅಂತ ಹೇಳ್ತಕ್ಕಂಥದ್ದು ನನ್ನ ಸ್ಪಷ್ಟವಾದಂಥ ಅಭಿಪ್ರಾಯ.
ಪ್ರಿಯ ವೀಕ್ಷಕರೇ, ಪ್ರಸ್ತುತ ಸನ್ನಿವೇಶದಲ್ಲಿ ಆನೆ ಮಾನವ ಸಂಘರ್ಷ, ಅದು ವಿಶೇಷವಾಗಿ ದಕ್ಷಿಣ ಕೊಡಗಿನಲ್ಲಿ ಈ ರೀತಿ ಒಂದು ಹುಲ್ಬಣ ಆಗ್ತಾಯಿದೆ. ಪಕ್ಷಾತೀತವಾಗಿ ನಾವೆಲ್ಲರೂ ಒಟ್ಟಾಗಿ ಈ ಒಂದು ಶಾಸಕ ಎಸ್ ಪೊನ್ನಣ್ಣನವರ ಮೂಲಕ ಯಾರನ್ನ ಏನು ಕೇಂದ್ರದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಇದಕ್ಕೆ ಪರಿಹಾರ ಮಾರ್ಗವನ್ನು ಕಂಡುಕೊಳ್ಳೋಣ. ಆ ನಿಟ್ಟಿನಲ್ಲಿ ಪಕ್ಷಾತೀತವಾಗಿ ನಾವು ಹೋರಾಟಗಳಿಗೆ ನಾವು ಸದಾ ಸಿದ್ಧವಿದ್ದೇವೆ. ನಾವು ಪೊನ್ನಣ್ಣವರಿಗೆ ಸಂಪೂರ್ಣ ಸಹಕಾರ ನೀಡುವ ಮೂಲಕ ಪರಿಹಾರವನ್ನು ಶಾಶ್ವತವಾಗಿ ಕಂಡುಕೊಳ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನನ ಮಾಡೋಣ ಅಂತೇಳಿ ಸುದೀರ್ಘವಾದಂಥ ಒಂದು ವಿಶೇಷ ಸಂದರ್ಶನದಲ್ಲಿ ಸಂಕೇತ್ ಪೂವಯ್ಯನವರು, ವನ್ಯಜೀವಿ ಮಂಡಳಿಯ ಸದಸ್ಯರು ಹಲವು ಅಭಿಪ್ರಾಯಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.